ನಮಸ್ತೆ, ನನ್ನ ಹೆಸರು ಪ್ರಶಾಂತ್ ಅಂತ ಹೇಳಿ. ನಮ್ಮದು ಬಂದು ಮಂಡ್ಯ ಡಿಸ್ಟಿಕ್ಕು, KR ಪೇಟೆ ತಾಲೂಕು, ಕುರುಬಹಳ್ಳಿ ಅಂತ ಒಂದು ಗ್ರಾಮ. ಅಲ್ಲಿ ನಾವು ಗಿರ್ ಹಸುಗಳನ್ನ ಬ್ರೀಡಿಂಗ್ ಮಾಡ್ತಾ ಇದ್ದೀವಿ. ನಂದು ಎಜುಕೇಷನ್ ಬಂದು BE mechanical engineering. ನಾವು ಎಜುಕೇಷನ್ ಮುಗಿದ ನಂತರ ಸಿಟಿಯಲ್ಲಿ ಯಾವುದೋ ಬೆಂಗಳೂರು, ಮೈಸೂರು ಯಾವ್ದಾದ್ರು ಒಂದು MNC ಕಂಪ್ನಿಯಲ್ಲಿ ಕೆಲಸ ಮಾಡ್ಬೋದಿತ್ತು. ಬಟ್ ಆದ್ರೂ ನಾನು ಹಳ್ಳಿಯಲ್ಲಿ ಲೈಫ್ ಇದೆ, ಹಳ್ಳಿಯಲ್ಲೇ ಏನಾದರೂ ಮಾಡಬೇಕು, ಹಳ್ಳಿಯಲ್ಲೇ ಏನೋ ಉದ್ಯೋಗ ಕಟ್ಟ ಅಂತ ಕೆಲಸ ಮಾಡಬೇಕು ಅನ್ನೋ ಒಂದು ಆಶಾಕಿರಣ ಇಟ್ಕೊಂಡು ಈ ಹಳ್ಳಿಯಲ್ಲೇ ನಾವು ಈ ಥರ ಮಾಡ್ಕೊಂಡಿದ್ದೀವಿ. ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ಅನ್ನೋ ಒಂದು ಸಂಸ್ಥೆ ನಿರ್ಮಾಣ ಮಾಡಿದ್ದೀವಿ. ನೋಡಿ, ಇವತ್ತು ಹಾಲಿಗೆ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ಸೊ ಹಾಲಿನಲ್ಲಿ ನಾವು ನೋಡ್ತೀವಿ ಅಂದರೆ ಎರಡು ಥರ ಮಿಲ್ಕ್ ಇದೆ. ಒಂದು A1 milk, ಇನ್ನೊಂದು A2 milk. So A2 milk ಎಲ್ರಿಗೂ ಗೊತ್ತಿರೋ ಹಾಗೆ ಅದರದ್ದು ಸಾಕಷ್ಟು ಪ್ರಾಮುಖ್ಯತೆ ಇದೆ. ಇವತ್ತು ಹಾಲನ್ನ ಪ್ರತಿಯೊಬ್ಬರು ಬಳಸಲೇಬೇಕು. ಅದು ಚಿಕ್ಕ ಪಾಪು ಆಗ್ಬೋದು, ಏಜ್ ಆಗಿರೋರು ಆಗ್ಬೋದು, ಹುಡುಗ ಆಗ್ಬೋದು, ಹುಡುಗಿ ಆಗ್ಬೋದು, ಎಲ್ರಿಗೂ ಹಾಲು ಬೇಕೇ ಬೇಕು. ಅದರಿಂದ ನಾವು ಹಾಲನ್ನ ಯಾವ ಇಂಟೆನ್ಷನ್ ಇಟ್ಕೊಂಡು ಕುಡಿತೀವಿ ಅದು ನಮಗೆ ಸಂಪೂರ್ಣವಾಗಬೇಕು. ಅಂದರೆ ನೀವು A1 ಮಿಲ್ಕಲ್ಲಿ ಅದರದ್ದೆಲ್ಲ ಕ್ವಾಲಿಟೀಸ್ ಬರಲ್ಲ. ಮಾರ್ನಿಂಗು ಈವ್ನಿಂಗು ಎರಡು ಟೈಮು ಬಂದು ಹಾಲು ಬಂದು ಒಂದು 80 ಲೀಟ್ರ್ ಆಗ್ತದೆ. ಅದರಲ್ಲಿ ಒಂದು 40 ಲೀಟ್ರ್ ಹಾಲನ್ನ ಡೈರೆಕ್ಟು ಎಂಡ್ ಯೂಸರ್ಸಿಗೆ, ಕಸ್ಟಮರ್ಸಿಗೆ ಕೊಡ್ತಿದ್ದೀವಿ ಮೈಸೂರಲ್ಲಿ. ಇನ್ನೂ ಒಂದು ಟೈಮ್ದು ಹಾಲು, ಇನ್ನೊಂದು ಸುಮಾರು ಒಂದು 40 ಲೀಟ್ರ್ ಹಾಲನ್ನ ಪನ್ನೀರು, ತುಪ್ಪ, ಬೆಣ್ಣೆ ಈ ಥರ ಮಾಡ್ತಿದ್ದೀವಿ. ಈಗ ಪ್ರತಿ ಭಾನುವಾರ ಬರ್ತಾರೆ, ನೋಡ್ತಾರೆ, ತುಂಬ ಟೈಮ್ ಇದ್ರ ಜೊತೆ ಸ್ಪೆಂಡ್ ಮಾಡ್ತಾರೆ, ತುಂಬ ಖುಷಿಯಾಗಿ ಹೋಗ್ತಾರೆ. ಮತ್ತು ಇದನ್ನೆಲ್ಲ ನೋಡಿ ಅವರು ಕೂಡ ಒಬ್ಬೊಬ್ರಿಗೆ ಒಬ್ಬೊಬ್ಬರಿಗೆ ಮತ್ತೊಬ್ಬರಿಗೆ ರೀಚ್ ಮಾಡ್ತಾ ಇದ್ದಾರೆ. ಸೊ ಏನಕ್ಕೆ ಅಂದರೆ ನಾವು ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ನಾಗಲಿ, ಒಳ್ಳೆ ಕ್ವಾಲಿಟಿ ಮಿಲ್ಕ್ ಆಗಲಿ ಕೊಡ್ತಿರೋದ್ರಿಂದ ಅವರೇ ಇನ್ನೊಬ್ಬರಿಗೆ ನಮ್ಮನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ. ಮಿಲ್ಕು ಕಾಸ್ಟ್ ಬಂದು 80 ರೂಪಾಯಿ ಇದೆ. ಈಗ A2 milk ಅಂತ ಅಂದರೆ ನಮ್ಮ ಮಾರ್ಕೆಟಲ್ಲಿ ನೋಡಿದ್ರೆ ನಿಮಗೆ ಸುಮಾರು 80 ರೂಪಾಯಿನಿಂದ ಹಿಡಿದು 150 ರೂಪಾಯಿ ತನಕನೂ ಇದೆ. ಸೊ ನಾವು 80 ರುಪೀಸಿಗೆ ಕೊಡ್ತಿರೋ ಇಂಟೆನ್ಷನ್ ಏನಂತ ಅಂದರೆ, ಆದಷ್ಟು ಎಲ್ಲರೂ ಕೂಡ ಕುಡೀಲಿ, ಎಲ್ರಿಗೂ ಒಳ್ಳೆ ಹಾಲನ್ನ ಕೊಡಬೇಕು ಅನ್ನೋ ಹಿತದೃಷ್ಟಿಯಿಂದ 80 ರೂಪಾಯಲ್ಲೇ ಕೊಡ್ತಿದ್ದೀವಿ. ಈ 80 ರೂಪಾಯಲ್ಲಿ ಕೊಡೋದಕ್ಕೆ ಹೇಗೆ ಸಾಧ್ಯ ಅಂತ ಅಂದರೆ, ಈ ನಮ್ಮ ಹಸುಗಳಿಗೆ ನಾವು ಎಲ್ಲೂ ಕೂಡ ಹೊರ್ಗಡೆ ಪ್ರೊಕ್ಯೂರ್ ಮಾಡಲ್ಲ. ಮ್ಯಾಕ್ಸಿಮಮ್ ಎಲ್ಲವನ್ನೂ ಕೂಡ ನಾವೇ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡ್ತಿದ್ದೀವಿ. ಏನಂತ ಅಂದರೆ, ಈ ಹಸುಗಳಿಗೆ ಹೊರ್ಗಡೆಯಿಂದ ಮೇವು ತರಿಸಲ್ಲ ಒಂದು, ಅದು ಏನು ಬೇಕಿದೆ ಅದೆಲ್ಲ ನಾವೇ ಬೆಳ್ಕೊಳ್ತೀವಿ. ಮತ್ತು ಇದಕ್ಕೆ ಹಿಂಡಿ, ಈಗ ನಾವು ಎಕ್ಸ್ಟರ್ನಲ್ ಫೀಡ್ಸ್ ಅಂತ ಏನು ಕೊಡ್ತೀವಿ, ಈಗ ಬೇರೆ ಕಡೆಯಿಂದ ಮಾರ್ಕೆಟಿಂದ ತೊಗೊಬಂದು ಕೊಡ್ತು ಅಂದರೆ ಅದು ಮಿಲ್ಕ್ ಮೇಲೇ ಹಾಕ್ಬೇಕಾಗ್ತದೆ. ಸೊ ಹಾಗಾಗಿ ನಾವೇನು ಮಾಡ್ತಿದ್ದೀವಿ ಅಂದರೆ, ನಮ್ಮದೇ ಒಂದು ಹ್ಯಾಮರ್ ಮಿಲ್ ಇದೆ. ಸೊ ನಮಗೆ ಎಷ್ಟು ಬೇಕೋ ಅಷ್ಟು ಜೋಳ ಇಟ್ಕೊಂಡು ನಾವೇ ಜೋಳದ ಪೌಡ್ರು ಮಾಡ್ಕೊಳ್ತೀವಿ, ಮತ್ತು ದ್ವಿದಳ ಧಾನ್ಯಗಳ ಪೌಡ್ರು, ಮತ್ತು ಒಂದಷ್ಟು ಮೈಸೂರಲ್ಲಿ ಕೋಲ್ಡ್ ಪ್ರೆಸ್ ಡಯಲ್ ಇದೆ. ಸೊ ಅದರಲ್ಲಿ ಒಂದು ನಾಲ್ಕೈದು ಕೋಲ್ಡ್ ಪ್ರೆಸ್ ಡಯಲಲ್ಲಿ ಸಂಪೂರ್ಣ ಕೊಬ್ಬರಿ ಹಿಂಡಿ ಮತ್ತು ಗ್ರೌಂಡ್ನಟ್ ಕೇಕು, ಕಡಲೆ ಹಿಂಡಿ ಇದನ್ನು ತಗೊಂಡು ಎರಡನ್ನು ಪುಡಿ ಮಾಡಿ ಇಟ್ಕೊಂಡು ಸುಮಾರು ಒಂದು ಹಾಲು ಕೊಡುವಂಥ ಹಸುಗಳಿಗೆ ತುಂಬ ಅಂದರೆ ಒಂದು 7, 8 ಈ ಥರ ಹೈ ಈಲ್ಡ್ ಹಸುಗಳಿಗೆ ಬಂದು ಒಂದು 3 kg ಒಂದು ಟೈಮಿಗೆ ಕೊಡ್ತೀವಿ. ಇನ್ನು ಹಾಲು ಕೊಡದೇ ಇರೋವಂಥದ್ದು ಪ್ರೆಗ್ನೆಂಟ್ ಇದಕ್ಕೆಲ್ಲ ಒಂದು KG, 1.5 KG ಈ ಥರ ಕೊಡ್ತೀವಿ. ಸೊ ಹಾಗಾಗಿ ನಾವು ಆದಷ್ಟು ಕಡಿಮೆ ವೆಚ್ಚದಲ್ಲಿ ಹಾಲನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅವರೇಜಾಗಿ 80 ರುಪೀಸ್ ಅಂತ ತಗೊಂಡ್ರು ಒಂದು 6,500ದಿಂದ ಒಂದು 7,000 ತನಕ ಆದಾಯ ಇದೆ ಇಲ್ಲಿ ಜನ್ರೇಟ್ ಆಗ್ತಿರೋದು ಬರೀ ಹಾಲಿನಿಂದ. ಸೊ ಇದರಲ್ಲಿ ನಮಗೆ ಆಗ್ತಕ್ಕಂಥ ಖರ್ಚು ಸರಿಸುಮಾರು ಎಲ್ಲವನ್ನು ನಾವೇ ಮಾಡ್ಕೊಳ್ತಾ ಇರೋದ್ರಿಂದ ಸುಮಾರು ಒಂದು 2-2,500ದಷ್ಟು ನಮಗೆ ಖರ್ಚಾಗ್ತಿದೆ, ಇನ್ಕ್ಲೂಡಿಂಗ್ ಲೇಬರು. ಸೊ ಇಲ್ಲಿ ಯಾವುದೂ ಕೂಡ ಜಾಸ್ತಿ ಲೇಬರ್ ಮೇಲೆ ಡಿಪೆಂಡ್ ಆಗಿಲ್ಲ, ಎಲ್ಲ ನಮ್ಮ ಫ್ಯಾಮಿಲಿಯವರೇ ಸೇರಿ ನಮ್ಮ ಟೈಮ್ಗಳನ್ನೆಲ್ಲ ಕೂಡ ಇದಕ್ಕೆ ಕೊಟ್ಟು ಇಲ್ಲೇ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿರೋದ್ರಿಂದ ನಾವು ಲೇಬರ್ಗೇನಂತ ಎಕ್ಸ್ಟ್ರಾ ಪೇ ಮಾಡ್ತಿಲ್ಲ. ಸೊ ಹಾಗಾಗಿ ನಮಗೆ ಈಗಲೂ ಒಂದು 3ರಿಂದ 3,000ನೇ ಖರ್ಚು ಅಂತ ಅಂದ್ರೂ ಇನ್ನು ಮಿಕ್ಕಿದ್ದೆಲ್ಲ ಹಾಲಿನಿಂದ ಇಷ್ಟು ಸೇವ್ ಆಗ್ತಿದೆ. ಸೊ ಇನ್ನು ಸಗಣಿಯಿಂದ ಮತ್ತು ಗಂಜಲದಿಂದ ಅದು ಬೇರೆ ನಾವು ಪ್ರಾಡಕ್ಟ್ಗಳನ್ನ ಮಾಡ್ತಿದ್ದೀವಿ, ಅದು ಬೇರೆ ಎಕ್ಸ್ಟ್ರಾ ಇನ್ಕಮ್ ಸೋರ್ಸ್ ಆಗಿ ಜನ್ರೇಟ್ ಆಗಿದೆ. ನಾನು ಇದರಿಂದನೇ ಸಸ್ಟೈನ್ ಆಗಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ನಾವು ಗಿರ್ ಹಸು ಬ್ರೀಡಿಂಗ್ ಮಾಡ್ತಾ ಇದ್ದೀವಿ. ಸೊ ನಾವು ದೇಸಿ ಹಸುಗಳು ಅಂತಂದರೆ ತುಂಬ ದೇಸಿ ಹಸುಗಳಿದೆ. ಈಗ ನಮ್ಮಲ್ಲೇ ಹಳ್ಳಿಕಾರ್ ಇದೆ, ಅಮೃತ್ ಮಹಲ್ ಇದೆ, ಈ ಥರದ್ದೆಲ್ಲ ಹಸುಗಳಿದೆ. ಸೊ ಎಲ್ಲ ದೇಸಿ ಹಸುಗಳು ತುಂಬ ಒಳ್ಳೆ ಪ್ರಾಮುಖ್ಯತೆಯನ್ನೇ ಹೊಂದಿದೆ. ಅದರಲ್ಲೂ ನಾವು ಅದನ್ನೆಲ್ಲ ಬಿಟ್ಟು ಗಿರ್ರಸುನ ಏನಕ್ಕೆ ಸಾಕ್ತಾವ ಅಂದರೆ, ಇದ್ರದ್ದೊಂದು ಇಂಟೆನ್ಷನ್ ಏನು ಅಂತಂದರೆ, ಈ ಗಿರ್ರಸು ಬಂದು ಇದ್ರದ್ದು ಹಾಲಿನ ಪ್ರಮಾಣ ಜಾಸ್ತಿ ಇದೆ, ಒಂದು ಹಾಲಿನ ಪ್ರಮಾಣ ಜಾಸ್ತಿ ಇದೆ, ಮತ್ತು ಇದ್ರದ್ದು ಸಗಣಿ ಮತ್ತು ಗಂಜಲ ಇದ್ರ ಪ್ರಮಾಣ ಕೂಡ ಜಾಸ್ತಿ ಇದೆ, ಮತ್ತು ಹಾಲು ತುಂಬ ಪೋಷಕಾಂಶಗಳನ್ನು ಹೊಂದಿರುತ್ತೆ. ಸೊ ಈಗ ಗಿರ್ರಸುಗಳಲ್ಲಿ A2 ಮಿಲ್ಕಲ್ಲಿ ಇದೊಂದು ತುಂಬ ಒಳ್ಳೆ ಮಿಲ್ಕ್ ಅಂತಲೇ ಹೇಳ್ಬೋದು ಗಿರ್ರಸು ಮಿಲ್ಕು. ಹಾಗಾಗಿ ನಮಗೆ ರಿಟರ್ನ್ಸ್ ಬರಬೇಕು ಅಂದರೆ ನಾವು ಸಾಕ್ತಕ್ಕಂಥ ಹಸುಗಳಲ್ಲಿ ಒಳ್ಳೆ ಹಾಲು ಬೇಕು. ಹಾಗಾಗಿ ನಾವು ಗಿರ್ರಸುಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಗಿರ್ರಸು ಬ್ರೀಡಿಂಗ್ ಮಾಡ್ತಾ ಇದ್ದೀವಿ. ಸೊ ಗಿರ್ರಸುಗಳಲ್ಲೇ ಈಗ ನಾವು ಗಿರ್ರಸುಗಳಲ್ಲೇ ಯಾವುದನ್ನು ಬ್ರೀಡಿಂಗ್ ಮಾಡ್ತಾ ಇದ್ದೀವಿ ಅಂತಂದರೆ, ಈ ಗಿರ್ರಸು ಅಂತಂದರೆ ಗಿರ್ರಸುಗಳಲ್ಲಿ ವೆರೈಟೀಸ್ ಇದೆ. ಒಂದು ಭಾವನಗರ, ಜಸ್ಟನ್ನು, ಬಾಡ್ವಾ ಈ ಥರದ್ದೆಲ್ಲ ವೆರೈಟೀಸ್ ಇದೆ. ಈಗ ನಮ್ಮ ಹತ್ರ ಹಸುಗಳು ಬಂದು ಇದು ಭಾವನಗರ್ ಬ್ಲಡ್ ಲೈನ್ ಬರ್ತದೆ. ಈ ಭಾವನಗರ್ ಬ್ಲಡ್ ಲೈನಲ್ಲಿ ಏನು ಒಂದು ವಿಶೇಷತೆ ಅಂತ ಅಂದರೆ, ಇದ್ರದ್ದು ಹಾಲು ಒಂದು ಸ್ವಲ್ಪ ಜಾಸ್ತಿ ಬರ್ತದೆ ಬೇರೆ ಇದಕ್ಕೆ ಕಂಪೇರ್ ಮಾಡಿದ್ರೆ. ಭಾವನಗರ್ ಬ್ಲಡ್ ಲೈನ್ ಒಂದು ಸ್ವಲ್ಪ ಹಾಲಿನ ಪ್ರಮಾಣ ಜಾಸ್ತಿ ಇರುತ್ತೆ. ಮತ್ತು ಹಸುಗಳು ಲುಕ್ಕು, ಈ ಎಡ್ಡು ಇದೆಲ್ಲವೂ ಒಂದು ಅಟ್ರಾಕ್ಟಿವ್ ಲುಕ್ ಥರ ಕಾಣುತ್ತೆ. ಸೊ ಹಾಗಾಗಿ ಭಾವನಗರ ಒಂದು ಸ್ವಲ್ಪ ನಮ್ಮ ಹತ್ರ ಜಾಸ್ತಿ ಇದೆ. ಇದು ಒಂದು ಟೈಮಿಗೆ 9ರಿಂದ 10 ಲೀಟ್ರ್ ಕೊಡುವಂಥ ಹಸು. ಸೊ ನಮಗೆ ಸ್ಟಾರ್ಟಿಂಗಲ್ಲಿ ಗೊತ್ತಾಗಲಿಲ್ಲ ಹಸುಗಳು ಹೇಗೆ ಏನು ಎತ್ತ ಅಂತೇಳಿ. ನಾವು ಸ್ಟಾರ್ಟಿಂಗಲ್ಲೆಲ್ಲ 3 ಲೀಟ್ರು 4 ಲೀಟ್ರು ಕೊಡೋ ಹಸುಗಳೆಲ್ಲ ತೊಗೊಬಂದಿದ್ದು. ಅದಾದ ನಂತರ ನಮಗೆ ಇದರಲ್ಲಿ ದಿನಗಳು ಕಳೀತಾ ಕಳೀತಾ ಎಕ್ಸ್ಪೀರಿಯೆನ್ಸ್ ಆದ ನಂತರ ಯಾವ ಹಸುಗಳು ಇಟ್ಕೊಂಡ್ರೆ ಉತ್ತಮ, ಯಾವ ಯಾವ ಹಸುಗಳಿಂದ ಯಾವ ಹಾಲು ಬರ್ತದೆ, ಯಾವ ಥರ ಇರ್ತದೆ ಅಂತ ಒಂದು ನಮಗೆ ಎಕ್ಸ್ಪೀರಿಯೆನ್ಸ್ ಆದ ನಂತರ ಇಲ್ಲಿ ಮುಂದೆ ತಗೊಳ್ತಿರೋ ಹಸುಗಳನ್ನೆಲ್ಲ ಪ್ರೀಮಿಯಂ ಕ್ವಾಲಿಟಿ ಈ ಥರ ಹಸುಗಳನ್ನ ತಗೊಂಡು, ಇದು ಬಂದು ನಿಮಗೆ ಈಗ ಥರ್ಡ್ ಲ್ಯಾಕ್ಟೇಷನ್ ಇದೆ. ಈಗ ಪ್ರೆಗ್ನೆನ್ಸಿ ಥರ್ಡ್ ಲ್ಯಾಕ್ಟೇಷನ್ನು, ಸೆಕೆಂಡ್ ಲ್ಯಾಕ್ಟೇಷನಲ್ಲೇ ಬಂದಿದ್ದು 9ರಿಂದ 10 ಲೀಟ್ರ್ ಕೊಡುವಂಥ ಹಸು. ಈ ಥರ ಹಸುಗಳನ್ನು ಇಟ್ಕೊಂಡು ನಾವು ಬ್ರೀಡಿಂಗ್ ಮಾಡಿದ್ರೆ ಒಂದು ಇದರಿಂದ ಹುಡ್ತಕ್ಕಂಥ ಗಂಡುಗರುಗಳು ಕೂಡ ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಉಡುತ್ತೆ. ಮತ್ತು ಏನಕ್ಕೆ ಅಂತಂದರೆ ಇದ್ರದ್ದು ಮಿಲ್ಕ್ ಈಲ್ಡ್ ಚೆನ್ನಾಗಿರೋದ್ರಿಂದ ಅದ್ರದ್ದು ಮಗನಿಗೂ ಕೂಡ ಒಳ್ಳೆ ಇದಿರುತ್ತೆ, ಅದನ್ನು ಬ್ರೀಡಿಂಗ್ ಪರ್ಪಸ್ಸಿಗೆ ಯೂಸ್ ಮಾಡ್ಕೋಬೋದು ಅಂತೇಳಿ ಈಗ ನಮ್ಮ ಹತ್ರ ಇರೋ ಹಸುಗಳೆಲ್ಲವೂ ಕೂಡ ತುಂಬ ಒಳ್ಳೆ ಕ್ವಾಲಿಟಿ ಹಸುಗಳನ್ನ ಸೆಲೆಕ್ಟ್ ಮಾಡಿ ಬ್ರೀಡಿಂಗ್ ಮಾಡಿಕೊಂಡು ಮತ್ತು ಇದರಿಂದ ಬರ್ತಕ್ಕಂಥ ಹಾಲು ಕೂಡ ಮೌಲ್ಯವರ್ಧನೆ ಮಾಡ್ತಾ ಇದ್ದೀವಿ. ಮತ್ತು ಹೈಯೆಸ್ಟ್ ಮಿಲ್ಕ್ ಈಲ್ಡು ಯಾವ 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 ಥರ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂತ ನೋಡೋದಾದರೆ, ಹಸು ಬ್ಯಾಕ್ ಸ್ಟ್ರಕ್ಚರ್ ಬಂದು ಇದು ಅಗಲ ಇರಬೇಕು ಒಂದು. ನೆಕ್ಸ್ಟ್ ಇದ್ರದ್ದು ಸ್ಕಿನ್ ಕ್ವಾಲಿಟಿ ಚೆನ್ನಾಗಿರಬೇಕು. ಸ್ಕಿನ್ ಕ್ವಾಲಿಟಿ ಚೆನ್ನಾಗಿರ್ಬೇಕಂದ್ರೆ ಹೇಗಿರ್ಬೇಕಂದ್ರೆ ಸ್ಕಿನ್ ಬಂದು ಪೇಪರ್ ಥರ ಇರಬೇಕು, ತುಂಬ ತೆಳುವು ಇರಬೇಕು. ತೆಳುವಿದ್ರೆ ಏನಾಗ್ತದೆ ಅಂದರೆ ಇದ್ರದ್ದು ಮಿಲ್ಕ್ ಈಲ್ಡು ಜಾಸ್ತಿ ಇರುತ್ತೆ ಒಂದು. ನೆಕ್ಸ್ಟ್ ಇದ್ರದ್ದು ನಾನು ಹೇಳ್ದಾಗೆ ಮೊದಲು ಹೇಳ್ದಾಗೆ ಇದು ಬೌನ್ ಸ್ಟ್ರಕ್ಚರು ಈ ಥರ ಫ್ಲ್ಯಾಟ್ ಇತ್ತು ಅಂತ ಅಂದರೆ ಇದ್ರದ್ದು ಕೆಚ್ಚಲು ಅಡರ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಸೊ ಇದ್ರದ್ದು ನಿಮಗೆ ಈಗೆಲ್ಲ ಚೂಪು ಈ ಥರ ಇತ್ತು ಅಂದರೆ ಹಸುದು ಸೆಲ್ಫ್ ಲೈಫು ಕೂಡ ಕಮ್ಮಿ ಇರ್ತದೆ. ಈ ಥರ ಮೂಳೆ ಗಟ್ಟಿ ಮುಟ್ಟಿತ್ತು ಅಂದರೆ ಹಸು ಹೆಲ್ತಿ ಇರ್ತದೆ ಒಂದು. ನೆಕ್ಸ್ಟ್ ಇದ್ರದ್ದು ಒಳ್ಳೆ ಬ್ರೀಡಲ್ಲಿ ಇರುತ್ತೆ. ಮತ್ತು ಸ್ಕಿನ್ನನ್ನು ನೋಡಬೇಕು. ಮತ್ತು ಗಿರ್ ಹಸುಗಳಲ್ಲಿ ಎಲ್ಲ ಹಸುಗಳು ಸಾಫ್ಟ್ ಇರಲ್ಲ. ಈಗ 100ಕ್ಕೆ 90% ಹಸುಗಳು ಒದೆಯುತ್ತೆ, ತುಂಬ ರ್ಯಾಶ್ ಇರುತ್ತೆ ಅಂತ ಹೇಳ್ತಾರೆ. ಬಟ್ ನೀವು ಹಸುಗಳನ್ನ ಆಯ್ಕೆ ಮಾಡೋದು ಎಷ್ಟು ಮುಖ್ಯನೋ ತುಂಬ ಕಾಮ್ ಇರೋ ಹಸುಗಳನ್ನ ಆಯ್ಕೆ ಮಾಡೋದು ಅಷ್ಟೇ ಮುಖ್ಯ. ಈಗ ನೀವು ಒಳ್ಳೆ ಹಸುಗಳು ತರ್ತೀರಾ ಅಂದರೆ ಒಂದು ಟೈಮಿಗೆ 10 ಲೀಟ್ರ್ ಕೂಡ ಹಸುನೇ ತರ್ತೀರಾ, ಅದು ನಿಮಗೆ ಹಾಲು ಕೊಡದೇ ಇದ್ರೆ ಏನು ಮಾಡ್ತೀರಾ? ಹಾಲು ಹಸುವಿನಲ್ಲಿ ಉತ್ಪಾದನೆ ಆಗ್ಬೋದು, ಅದು ಸಂಪೂರ್ಣವಾಗಿ ನಿಮಗೆ ಅದು ಮನಸ್ಸಿಟ್ಟು ಕೊಡಲಿಲ್ಲ ಅಂತಂದರೆ ಅದು ವೇಸ್ಟ್ ಆಗಿಬಿಡ್ತದೆ. ಹಾಗಾಗಿ ಹಸುವಿನ ಕ್ವಾಲಿಟಿನೂ ನೋಡಬೇಕು, ಅದ್ರ ಕಾಮ್ನೆಸ್ಸು ನೋಡಬೇಕು. ಈಗ ನಮ್ಮ ಹತ್ರ ಇರೋ ಹಸುಗಳಲ್ಲಿ ಸುಮಾರು 7ರಿಂದ 8 ಹಸು ಏನು ಹಾಲು ಕರೀತಿದೆ, ಆ ಹಾಲು ಕರಿ ಹಸುಗಳಲ್ಲಿ ಒಂದು ಹಸು ಎರಡು ಹಸುಗೆ ನಾವು ಕಾಲಿಗೆ ಹಗ್ಗ ಹಾಕಿ ಕರಿತೀವಿ. ಇನ್ನು ಯಾವುದೇ ಹಸುಗಳಿಗೆ ಕಾಲಿಗೆ ಹಗ್ಗ ಹಾಕ್ತೆ ಕರಿತೀವಿ. ಈಗ ನೋಡ್ಬೋದು ನೀವು ಯಾವ ಹಸು ನೋಡಿದ್ರು ತುಂಬ ಸಾಫ್ಟು, ಈಗೆಲ್ಲ ಮುಟ್ಟಿದ್ರು ಏನು ಮಾಡಲ್ಲ. ಇಂತಹ ಹಸುಗಳು ಸಾಫ್ಟ್ ಇರೋ ಹಸುಗಳು ತಗೋಬೇಕು. ಮತ್ತು ಒಳ್ಳೆ ಬ್ರೀಡ್ ಹಸುವಿನ ಆಯ್ಕೆ ಮಾಡ್ಕೋಬೇಕು. ಇನ್ನೊಂದು ನಾವು ಬ್ರೀಡಿಂಗ್ ಮಾಡೋದ್ರಲ್ಲಿ ಮುಖ್ಯವಾಗಿ ಏನು ನೋಡಬೇಕಂದ್ರೆ, ಇವತ್ತು ನಾವು ಹಸು ಸೆಲೆಕ್ಷನಲ್ಲಿ ಏನು ಮಾಡ್ತೀವೋ ಅದಕ್ಕಿಂತ ಹೆಚ್ಚಿನ ಪ್ರಾಮುಖ್ಯತೆ ವಹಿಸಿ ಬ್ರೀಡಿಂಗ್ ಬುಲ್ನ ಸೆಲೆಕ್ಟ್ ಮಾಡಬೇಕಾಗ್ತದೆ. ಸೊ ಇವನು ರುದ್ರಮ್ ಅಂತ ಹೇಳಿ, ಇವನು ಬಂದಿರೋ ಜಾಗ ಬಂದು ಗಿರ್ಗೋ ಜತನ್ ಸಂತಾನ್ ಅಂತ ಗುಜರಾತಲ್ಲಿ ಬ್ರೀಡಿಂಗ್ ಸೆಂಟರ್ ಇದೆ. ಆ ಬ್ರೀಡಿಂಗ್ ಸೆಂಟರ್ ಬಂದು ವರ್ಲ್ಡ್ ಟಾಪ್ ಬ್ರೀಡಿಂಗ್ ಸೆಂಟರು. ಆ ಬ್ರೀಡಿಂಗ್ ಸೆಂಟ್ರಿಂದ ಬಂದಿರತಕ್ಕಂಥ ಬುಲ್ಲು ಇವನು ನಮ್ಮ ಫಾರ್ಮಿಗೆ ಕಳಸ ಇದ್ದಂಗೆ. ಈ ಬುಲ್ ಇರೋದೇ ನಮಗೆ ಒಂದು ತುಂಬ ಖುಷಿ ಕೊಡುತ್ತೆ. ಏನಕ್ಕೆ ಅಂತಂದರೆ ಈ ಥರ ಪ್ರೀಮಿಯಂ ಕ್ವಾಲಿಟಿ ಬುಲ್ನ ಉಪಯೋಗಿಸಿದ್ರೆ ನಮಗೆ ಹುಡ್ತಕ್ಕಂಥ ಕರುಗಳು ಕೂಡ ಇದೇ ಥರ ಕ್ವಾಲಿಟಿಯಲ್ಲಿ ಹುಡುತ್ತೆ. ಮತ್ತು ಇವಂದು ಸ್ಪೆಷಾಲಿಟಿ ಏನಂತ ಹೇಳೋದಾದರೆ, ಇವನ ಪ್ರಾಮುಖ್ಯತೆ ಏನಂತ ಅಂದರೆ, ಇವಂದು ಕೂಡ ಸ್ಕಿನ್ ಕ್ವಾಲಿಟಿ ತುಂಬ ಸಾಫ್ಟ್ ಇದೆ ಒಂದು. ಮತ್ತು ಇದು ಬ್ಯಾಕ್ ಬಾಡಿ ಸ್ಟ್ರಕ್ಚರ್ ಬಂದು ಈ ಥರ ಫ್ಲ್ಯಾಟ್ ಇದೆ. ಫ್ಲ್ಯಾಟ್ ಇರೋದ್ರಿಂದ ಇದ್ರದ್ದು ಹುಟ್ಟೋ ಕರುಗಳಿಗೆ ಕೂಡ ಇದೇ ಥರ ಬಾಡಿ ಸ್ಟ್ರಕ್ಚರ್ ಬರ್ತದೆ. ಮತ್ತು ಇನ್ನೊಂದು ಏನಂತ ಅಂದರೆ, ಅವನದು ನೀವು ಎಡ್ ನೋಡ್ಬೋದು, ಅವನದು ಎಡ್ಡು ತಲೆದು ಪ್ಯಾಟ್ರನ್ ನೋಡಿದ್ರೇ ಗೊತ್ತಾಗ್ತದೆ, ಗಿರ್ರಲ್ಲೇ ಭಾವನಗರ ಬ್ಲಡ್ ಲೈನಲ್ಲಿ ಬರ್ತಕ್ಕಂಥ ಬುಲ್ ಇವನು. ಸೊ ತುಂಬ ಪ್ರೀಮಿಯಂ ಕ್ವಾಲಿಟಿಯಲ್ಲಿದ್ದಾನೆ. ಈ ಒಂದು ಪ್ಯಾಟ್ರನ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಈಗ ಗಿರ್ ಹಸುಗಳು ಯಾರ್ಯಾರು ಗಿರ್ ಹಸು ಬಗ್ಗೆ ಒಂದಷ್ಟು ಎಕ್ಸ್ಪೀರಿಯೆನ್ಸ್ ಇದೆ, ಅವ್ರು ನೋಡಿದ ತಕ್ಷಣ ಹೇಳ್ತಾರೆ ಇದು ಬುಲ್ಲಲ್ಲಿ ತುಂಬ ಒಳ್ಳೆ ಕ್ವಾಲಿಟಿ ಇದೆ, ಇದು ಬ್ರೀಡಿಂಗ್ಗೆ ತುಂಬ ಯೋಗ್ಯವಾದ ಬುಲ್ ಅಂತ ನಾವು ಹೇಳೋದೇ ಬೇಡ, ಅವರೇ ಡಿಸೈಡ್ ಮಾಡ್ತಾರೆ. ಸೊ ಹಾಗಾಗಿ ಈ ಬುಲ್ಲು ನಮ್ಮ ಹತ್ರ ಇರೋದ್ರಿಂದ, ನಮ್ಮ ಹತ್ರ ಇರೋದಕ್ಕೆ ನಮಗೆ ಒಂದು ಹೆಮ್ಮೆ. ಈ ಥರ ಬುಲ್ನ ಇಟ್ಕೊಂಡು ಬ್ರೀಡಿಂಗ್ ಮಾಡ್ತಿರೋದ್ರಿಂದ ನಮಗೆ ಒಳ್ಳೆ ತುಂಬ ಕ್ವಾಲಿಟಿ ಕರುಗಳು ಹುಡ್ತವೆ ಅನ್ನೋದ್ರಿಂದ ಈ ಬುಲ್ನ ಸೆಲೆಕ್ಟ್ ಮಾಡಿಕೊಂಡು ತುಂಬ ಒಂದು ವರ್ಷ ಇದಕ್ಕೆ ಫಾಲೋ ಅಪ್ ಮಾಡಿ, ಈ ಬುಲ್ಲಿಗೇನೆ ಫಾಲೋ ಅಪ್ ಮಾಡಿಕೊಂಡು ಒಂದು ವರ್ಷ ಆದ ನಂತರ ಇದನ್ನು ತೊಗೊಬಂದಿದ್ದೀವಿ. ಈಗ ಇದೇ ಬುಲ್ನ ಯೂಸ್ ಮಾಡಿ ಬ್ರೀಡಿಂಗ್ ಮಾಡ್ತಾ ಇದ್ದೀವಿ ಎಲ್ಲ ಹಸುಗಳಿಗೆ. ನಮ್ಮ ರುದ್ರಮ್ಗೆ ಫೀಡಿಂಗ್ ನಾವು ಹೇಳೋದಾದರೆ, ಫೀಡಿಂಗ್ ಅಂತ ಇದಕ್ಕೆ ಎಕ್ಸ್ಟ್ರಾ ಅಂತ ಏನು ಕೊಡಲ್ಲ. ಈ ನಾವು ಹಸುಗಳಿಗೆ ಏನು ಕೊಡ್ತೀವಿ ಅದೇ ಥರ ಫೀಡಿಂಗ್ ಮಾಡ್ತೀವಿ. ಮತ್ತು ಅದಕ್ಕೆ ಕೊಡೋದು ಅಂಥದ್ದು ಮುಸ್ಕಿನ ಜೋಳದ ನುಚ್ಚನ್ನ ಒಂದು ಸ್ವಲ್ಪ ಜಾಸ್ತಿ ಕೊಡ್ತೀವಿ. ಒಂದು ವೀಕ್ಲಿ ಒನ್ಸು ಬೆಲ್ಲ ಕೊಡ್ತೀವಿ. ಇವನಿಗೆ ಬೆಲ್ಲ ಅಂದರೆ ತುಂಬ ಇಷ್ಟ. ಇವನಿಗೆ ಎಕ್ಸ್ಟ್ರಾ ಕೇರ್ ಅಂತಾಗಲಿ ಎಕ್ಸ್ಟ್ರಾ ಫೀಡಿಂಗ್ ಅಂತ ಆಗಲಿ ಏನಿಲ್ಲ. ಈಗ ಹಸುಗಳಿಗೆ ಏನು ಕೊಡ್ತೀವಿ ಅದರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಕೊಡ್ತೀವಿ ಅಷ್ಟೇ. ಈ ಥರ ಬ್ರೀಡಿಂಗ್ ಬುಲ್ಲಿಗೆ ಬಾಡಿ ಸ್ಟ್ರಕ್ಚರ್ ಈ ಥರ ಫ್ಲ್ಯಾಟ್ ಇರಬೇಕು. ಒಂದು ಏನಕ್ಕೆ ಈ ಥರ ಬಾಡಿ ಸ್ಟ್ರಕ್ಚರ್ ಇರಬೇಕಂದ್ರೆ, ಈ ಬಾಡಿ ಸ್ಟ್ರಕ್ಚರ್ ಯಾವ ಥರ ಕ್ವಾಲಿಟಿ ಇರುತ್ತೆ ಅದೇ ಥರ ಕ್ವಾಲಿಟಿ ಅಡರ್ ಬರ್ತದೆ. ಇದು ತುಂಬ ಚೆನ್ನಾಗಿತ್ತು ಅಂದರೆ ಕ್ವಾಲಿಟಿ, ಅದ್ರದ್ದು ಅಡರ್ ಕ್ವಾಲಿಟಿ ತುಂಬ ಚೆನ್ನಾಗಿರ್ತದೆ. ಅಡರ್ ಕ್ವಾಲಿಟಿ ಅಂದರೆ ಇದಕ್ಕೆ ಹುಟ್ಟೋ ಫಿಮೇಲ್ ಕಾಫಿಗೆ ತುಂಬ ಚೆನ್ನಾಗಿ ಅಡರ್ ಬರ್ತದೆ ನೆಕ್ಸ್ಟ್ ಜನ್ರೇಷನ್ನಿಗೆ ಒಂದು. ಮತ್ತು ಅದು ನೆಕ್ಸ್ಟ್ ಇನ್ನೊಂದು ನೋಡೋದು ಏನಂತ ಅಂದರೆ, ಬ್ರೀಡಿಂಗ್ ಬುಲ್ಲಲ್ಲಿ ಇದು ಟೆಸ್ಟಿಕಲ್ ಅಂತ ಹೇಳ್ತೀವಲ್ಲ, ಈ ಟೆಸ್ಟಿಕಲ್ ಬಂದು ಎರಡು ಈಕ್ವಲ್ ಆಗಿರಬೇಕು. ಈ ಟೆಸ್ಟಿಕಲ್ ಈಕ್ವಲ್ ಆಗಿರಬೇಕು. ಸೊ ನೆಕ್ಸ್ಟ್ ಬಂದು ಇದ್ರದ್ದು ಸ್ಕಿನ್ ಕ್ವಾಲಿಟಿ ತುಂಬ ಸಾಫ್ಟ್ ಇರಬೇಕು. ತುಂಬ ಸಾಫ್ಟ್ ಇದ್ದರೆ ಏನಾಗ್ತದೆ ಅಂದರೆ ಹುಟ್ಟೋ ಕರುಗಳಿಗೆ ಮಿಲ್ಕ್ ಈಲ್ಡ್ ಚೆನ್ನಾಗಿರುತ್ತೆ. ಸೊ ಈ ಥರ ಜಾಸ್ತಿ ಈಗ ದೇಸಿ ಹಸುಗಳಲ್ಲೇ ಇದನ್ನು ಗಂದೋಗ್ಲು ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಇದು ಜಾಸ್ತಿ ಇರಬೇಕು. ಇವನಿಗೆ ತುಂಬಾ ಇದೆ, ಅದರಲ್ಲಿ ಏನು ಹೇಳೋದಿಲ್ಲ. ಇದು ಗೋಪುರ, ಈ ಹಂಪು ಬಂದು ಈ ಥರ ಇರಬೇಕು. ದೇಸಿ ಹಸುಗಳಲ್ಲಿ ಈ ನಾವು ನೋಡೋದಾದರೆ ಗಿರ್ ಹಸುಗಳಿಗೆ ಇದು ಜಾಸ್ತಿ ಇರ್ತದೆ. ಸೊ ಇವನಿಗೂ ಕೂಡ ತುಂಬ ಜಾಸ್ತಿನೇ ಇದೆ. ಸೊ ಇವೆಲ್ಲ ಕ್ವಾಲಿಟೀಸನ್ನು ನೋಡಿ ನಾವು ಓರಿನ ಆಯ್ಕೆ ಮಾಡ್ಕೋಬೇಕಾಗ್ತದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಇದ್ರದ್ದು ನೋಡಬೇಕಾಗ್ತದೆ, ಇದ್ರದ್ದು ಡೀಟೇಲ್ಸ್ನ ಚೆಕ್ ಮಾಡಬೇಕಾಗ್ತದೆ. ಇದ್ರದ್ದು ಡೀಟೇಲ್ಸ್ ಬಂದು ನಮಗೆ 4ರಿಂದ 5 ಜನರೇಷನ್ ಗೊತ್ತಿದೆ. ಇದ್ರ ಅಪ್ಪ ಏನು, ಇದ್ರ ತಾತ ಏನು, ಇದ್ರ ಅಮ್ಮ ಏನು, ಇದ್ರ ಮುತ್ತಜ್ಜಿ ಏನು, ಅದ್ರದ್ದು ಏನು ಡೀಟೇಲ್ಸ್ ಇದೆ, ಆ ಡೀಟೇಲ್ಸ್ ಎಲ್ಲ ನೋಡಿ ಅದ್ರದ್ದು ಮಿಲ್ಕ್ ಈಲ್ಡ್ ಏನಿದೆ ಇದನ್ನೆಲ್ಲ ನೋಡಿದ ನಂತರ ಇವನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೊ ಹಂಗಾಗಿ ಇದು ಒಳ್ಳೆ ಉತ್ತಮವಾದ ಬುಲ್ಲು. ಈಗ ನಾವು ಏನೇ ನೋಡ್ಬೋದು, ನಮ್ಮ ಫಾರ್ಮಲ್ಲಿ ಇದು ಇರೋದ್ರಿಂದ ನಮಗೆ ಒಂಥರ ಹೆಮ್ಮೆ. ಈ ಥರ ಬುಲ್ ಇರೋದ್ರಿಂದ, ಈ ಬುಲ್ನ ಯೂಸ್ ಮಾಡಿ ಬ್ರೀಡಿಂಗ್ ಮಾಡ್ತಿರೋದ್ರಿಂದ ತುಂಬ ಸಂತೋಷ ಕೂಡ ಆಗ್ತದೆ. ಇದೇ ಥರ ಕರುಗಳು ಕೂಡ ಹುಡ್ತವೆ ಅನ್ನೋದು ಗ್ಯಾರಂಟಿ ಮೇಲೆ ಇವನ್ನ ನಾವು ಬ್ರೀಡಿಂಗ್ ಯೂಸ್ ಮಾಡ್ತಾ ಇದ್ದೀವಿ. ನಾವು ಈ ದೇಸಿ ಹಸುಗಳು ಬಂದು ಬ್ರೀಡಿಂಗಿಗೆ ನಾವೇನು ಹಸುಗಳು ಈಟಿಗೆ ಬಂದಿರೋದು ನೋಡಿ ಓರಿ ಕರ್ಕೊಂಡೋಗಿ ಕ್ರಾಸಿಂಗ್ ಮಾಡಿಸ್ಬೋದು ಆ ಥರದ್ದೇನು ತೊಂದರೆಗಳು ಉಂಟಾಗಲ್ಲ. ಏನಕ್ಕೆ ಅಂದರೆ ನಾವು ಹಸುಗಳ ಜೊತೆ ಬುಲ್ನ ಫ್ರೀಯಾಗಿ ಬಿಟ್ಟಿರೋದ್ರಿಂದ ಏನಾಗ್ತದೆ ಅಂದರೆ ಹಸುಗಳು ಕರು ಹಾಕಿದ 48 ಡೇಸಿಗೆ ಈಟಿಗೆ ಬರುತ್ತೆ. ಸೊ 48 ಡೇಸಿಗೆ ಈಟಿಗೆ ಬಂದಾಗ ಅದೊಂದು ಈಟನ್ನ ಸ್ಕಿಪ್ ಮಾಡ್ತೀವಿ ಅಷ್ಟೇ. ನಮಗೆ ಗೊತ್ತಿರ್ತದೆ, ಈ ಎಲ್ಲ ಹಸುಗಳಿಗೂ ರೆಕಾರ್ಡ್ ಮೇಂಟೈನ್ ಮಾಡ್ತೀವಿ, ಯಾವಾಗ ಕರು ಹಾಕಿದೆ, ಅದ್ರದ್ದು ಎಷ್ಟು ದಿನ ಆಗಿದೆ, ಆ ರೆಕಾರ್ಡೆಲ್ಲ ಗೊತ್ತಿರೋದ್ರಿಂದ 48 ಡೇಸಿಗೆ ಫಸ್ಟ್ ಈಟ್ ಬರ್ತದೆ. ಆ ಈಟೊಂದು ಸ್ಕಿಪ್ ಮಾಡ್ತೀವಿ. ಏನಕ್ಕೆ ಅಂತಂದರೆ ಹಸು ಇನ್ನೂ ರೆಸ್ಟ್, ಕರು ಹಾಕಿ ಆವಾಗ ತಾನೇ ಒಂದಷ್ಟು ಇದಾಗಿರುತ್ತೆ, ಅದಕ್ಕೊಂದು ಸ್ವಲ್ಪ ಹೆಲ್ತಿಗೆ ಇದಾಗುತ್ತೆ ಅಂತೇಳಿ ಅದನ್ನು 48 ಡೇಸಿಗೆ ಸ್ಕಿಪ್ ಮಾಡಿ ನೆಕ್ಸ್ಟ್ ಈಟಿಗೇನೆ ಎಗೈನ್ 20 ಡೇಸಿಗೆ ಬರ್ತದೆ, ಆ ಈಟಿಗೇನೆ ಕ್ರಾಸ್ ಆಗ್ತದೆ. ಈ ಹಸು ಓರಿ ಬಂದು ಜೊತೆಯಲ್ಲೇ ಇರೋದ್ರಿಂದ ಆ ಹಸು ಯಾವ ಹಸು ಇದಕ್ಕೆ ಬಂದಿರುತ್ತೆ, ಈಟಿಗೆ ಬಂದಿರುತ್ತೆ, ಅದನ್ನು ಈಸಿಯಾಗಿ ಐಡೆಂಟಿಫೈ ಮಾಡುತ್ತೆ. ನಮಗಿಂತನೂ ಬುಲ್ಲಿಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಹಾಗಾಗಿ ಇದೇ ಐಡೆಂಟಿಫೈ ಮಾಡಿ ಕ್ರಾಸಿಂಗ್ ಆಗುತ್ತೆ. ಈಗ ನಮ್ಮದು ವರ್ಷಕ್ಕೆ ಒಂದು ಕರು ಬಂದೇ ಬರ್ತದೆ. ಏನಕ್ಕೆ ಅಂತ ಅಂದರೆ ಈ ಓರಿ ಜೊತೆಯಲ್ಲಿರೋದ್ರಿಂದ ಇನ್ ಟೈಮ್ ಕ್ರಾಸಿಂಗ್ ಆಗುತ್ತೆ. ಇನ್ ಟೈಮ್ ಕ್ರಾಸಿಂಗ್ ಅಂದರೆ ನಾವು ಒಂದು ಟೈಮ್ ಸ್ಕಿಪ್ ಮಾಡ್ತೀವಿ, ನೆಕ್ಸ್ಟ್ ಟೈಮ್ ಕ್ರಾಸಿಂಗ್ ಆದರೆ 100ಕ್ಕೆ 90% ಅದು ಏನು ಕನ್ಸೀವ್ ಆಗುತ್ತೆ. If in case ಆಗಿಲ್ಲ ಅಂದರೆ ಮತ್ತೆ ಇನ್ನೊಂದು 20 ಡೇಸಿಗೆ ಈಟಿಗೆ ಬರ್ತದೆ, ಆ ಈಟಿಗೆ ಕನ್ಸೀವ್ ಆಗೇ ಆಗುತ್ತದೆ. ಈ ಥರ ನಮ್ಮದು ವರ್ಷಕ್ಕೆ ಒಂದು ಕರು ಅಂತೂ ಬಂದೇ ಬರ್ತಿದೆ. ಡೈರಿ ಫಾರ್ಮು ಒಳ್ಳೆ ಆದಾಯವಾಗಿ ನಡೆಯುತ್ತೆ ವರ್ಷಕ್ಕೊಂದು ಕರು ಬಂದರೆ ಒಂದು. ನೆಕ್ಸ್ಟು ಈ ಥರ ಬ್ರೀಡಿಂಗ್ ಬುಲ್ ನಮಗೆ ಗೊತ್ತಿರೋದು ಒಳ್ಳೆ ಕ್ವಾಲಿಟೀಸ್ ಬ್ರೀಡಿಂಗ್ ಬುಲ್ ಇತ್ತು ಅಂತ ಅಂದರೆ ಅದರಿಂದ ಬರೋ ಕರುಗಳು ಈ ಬುಲ್ ಎಷ್ಟು ಕ್ವಾಲಿಟಿ ಇದೆ, ಆ ತಾಯಿ ಎಷ್ಟು ಕ್ವಾಲಿಟಿ ಇದೆ, ಅಷ್ಟೇ ಕ್ವಾಲಿಟಿಯಲ್ಲಿ ಒಳ್ಳೆ ತುಂಬ ಉತ್ತಮವಾದ ಕರುಗಳು ಕೂಡ ಬರ್ತವೆ. ಇದು GJ ಅಂದರೆ ಗಿರ್ಗೋ ಜತನ್ ಸಂತಾನ್ ಅಂತ ಅವ್ರದ್ದು ಬ್ರೀಡಿಂಗ್ ಸೆಂಟ್ರದು ಸ್ಟ್ಯಾಂಪ್ ಅಂತಲೇ ಹೇಳ್ಬೋದು. ಅವರಲ್ಲಿ ಯಾವ್ಯಾವ ಓರಿನ ಬ್ರೀಡಿಂಗ್ ಮಾಡ್ತಾರೆ, ಈ ಥರ ಓರಿಗಳಿಗೆ ಅವ್ರದ್ದೊಂದು ಇದನ್ನು ಮಾಡ್ತಾರೆ, ಈ ಅವ್ರದ್ದೇ ಐಡೆಂಟಿಫಿಕೇಷನ್ಗೆ ಅವರಿಗೆ ಅವ್ರದ್ದೇ ಅಂತ ಗೊತ್ತಾಗಲಿ ಅಂತೇಳಿ ಈ ಥರ ಓರಿಗೆ ಸ್ಟ್ಯಾಂಪ್ ಮಾಡಿ ಇದು ಮಾಡ್ತಾರೆ. ನಮ್ಮದು ಶೆಡ್ಡೆಲ್ಲ ನೀವು ನೋಡ್ಬೋದು. ಈ ಶೆಡ್ ಬಂದು ಲೂಸ್ ಹೌಸಿಂಗ್ ಸಿಸ್ಟಮ್ ಅಂತ ಹೇಳಿ. ಸೊ ಇದನ್ನ ಈ ಥರ ಏನಕ್ಕೆ ಮಾಡ್ಕೊಂಡು ಅಂತ ಅಂದರೆ, ಈಗ ಒಂದು ಹಸು, ಎರಡು ಹಸು, ಮೂರು ಹಸು ಇತ್ತು ಅಂದರೆ ಒಬ್ಬರು ಮ್ಯಾನೇಜ್ ಮಾಡ್ಬೋದು. ಈಗ ನಾವು ತುಂಬ ದೊಡ್ಡ ಪ್ರಮಾಣದಲ್ಲಿ ಸಾಕ್ತೀವಿ ಅಂದರೆ ಒಂದೊಂದು ಹಸುನು ಹಿಡ್ದು ಕಟ್ಟಿ ಅದಕ್ಕೆ ಸಪ್ರೇಟಾಗಿ ಫೀಡಿಂಗ್ ಮಾಡಿ ಅದನ್ನು ಕರ್ಕೊಬಂದು ನೀರು ಕುಡಿಸಿ ಇದೆಲ್ಲ ಏನಾಗ್ತದೆ ಅಂದರೆ ಮ್ಯಾನ್ ಪವರ್ ಜಾಸ್ತಿ ಕೇಳುತ್ತೆ. ಸೊ ಈ ಥರ ಏನಕ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ ಇದರಲ್ಲಿ ನಮಗೆ ಒಂದು 30 ಹಸು ಇದ್ದರೆ ಒಬ್ಬ ಮ್ಯಾನೇಜ್ ಮಾಡ್ಬೋದು. ಹೇಗೆ ಅಂತ ಅಂದರೆ ಅದರಷ್ಟಕ್ಕೆ ಅದು ತಿನ್ನುತ್ತೆ, ಅದರಷ್ಟಕ್ಕೆ ಅದು ಕುಡಿಯುತ್ತೆ. ನಾವು ಬೆಳಿಗ್ಗೆ ಒಂದು 2 ಅವರು, ಸಾಯಂಕಾಲ ಒಂದು 2 ಅವರ್ ಕೆಲಸ ಮಾಡಿ ಇನ್ನು ರಿಮೈನಿಂಗ್ ಮಧ್ಯೆ ನಮಗೆ ಸಿಗೋ ಫ್ರೀ ಟೈಮಲ್ಲಿ ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೋಬೋದು ಅನ್ನೋದು ಇದೆಲ್ಲ ನೋಡಿದ ನಂತರ ನಾವು ಶೆಡ್ಡನ್ನ ಈ ಥರ ಮಾಡ್ಕೊಂಡಿದ್ದೀವಿ. ಇಲ್ಲಿ ಬಂದು ನಮ್ಮ ಶೆಡ್ಡು ಕನ್ಸ್ಟ್ರಕ್ಷನ್ ಬಂದು 80 ಹಸುಗಳಿಗೆ ಮಾಡಿಸಿರೋದು. ಕ್ರಮೇಣ ನಾವು ಇನ್ಕ್ರೀಸ್ ಮಾಡೋಣ ಅಂತೇಳಿ ಈಗ ನಮ್ಮ ಹತ್ರ ಇರೋ ಹಸುಗಳು ಬಂದು ಒಂದು 25 ಹಸುಗಳಿದೆ, ಮುಂದೆ ಜಾಸ್ತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾವು ಹಸುಗಳಿಗೆ ಯಾವುದೇ ಥರದ್ದು ಇನ್ನೊಂದು ಇಂಟೆನ್ಷನ್ ಏನಂತ ಅಂದರೆ, ಹಸುಗಳಿಗೆ ಕಟ್ಟಿ ಅದಕ್ಕೆ ರಿಸ್ಟ್ರಿಕ್ಷನ್ಸ್ ಇಡಬಾರ್ದು, ಯಾವಾಗಲೂ ಫ್ರೀ ಆಗಿರಬೇಕು, ಅದು ಯಾವಾಗ ಬೇಕಿದ್ರೆ ತಿನ್ನಬೇಕು, ಯಾವಾಗ ಬೇಕಿದ್ರೆ ಕುಡಿಬೇಕು, ಆ ಥರ ಹೇಳಿ ಬೆಳಿಗ್ಗೆ ಒಂದು ಟೈಮ್ ಫೀಡಿಂಗ್ ಮಾಡ್ತೀವಿ. ಬೆಳಿಗ್ಗೆ ಒಂದು ಟೈಮ್ ಅದು ಎಷ್ಟು ತಿನ್ನುತ್ತೆ ಅದ್ರದ್ದು ಕ್ಯಾಲ್ಕುಲೇಷನ್ ಪ್ರಕಾರ ನಮಗೆ ಗೊತ್ತಿರುತ್ತೆ, ಈ ಹಸು ಇಷ್ಟು ತಿನ್ನುತ್ತೆ, ಇಷ್ಟು ಹಸು ಇದೆ ಅಂದರೆ ನಮಗೆ ಇಷ್ಟು ಕೆಜಿ ಮೇವು ಬೇಕು ಅನ್ನೋದು ನಮಗೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಿರೋದ್ರಿಂದ ಅದು ನಮಗೆ ಗೊತ್ತಾಗುತ್ತೆ. ಆ ಕ್ರಮೇಣ ಏನು ಮಾಡ್ತೀವಿ ಅಂತಂದರೆ, ಇದಕ್ಕೆ ಸುರಿದ ನಂತರ ಅದು ಸಾಯಂಕಾಲ ಅಷ್ಟು ತಿನ್ನುತ್ತೆ. ಅಗೇನ್ ಮಿಲ್ಕಿಂಗ್ ಟೈಮಲ್ಲಿ ಇನ್ನೊಂದು 10 kg ಅಷ್ಟು ಕೊಟ್ಟು ಮತ್ತೆ ಇವನ್ನ ಮಿಲ್ಕಿಂಗ್ ಮಾಡಿ ಬಿಡ್ತೀವಿ. ಪ್ರತಿ ಬಾರಿನೂ ಈ ಥರ ಆರಾಮಾಗೇ ಇರ್ತದೆ. ಇದು ಯಾವಾಗಲೂ ಕಟ್ಟಲ್ಲ, ಯಾವುದೇ ಥರದ ರಿಸ್ಟ್ರಿಕ್ಷನ್ಸ್ ಕೊಡಲ್ಲ, ತುಂಬ ಚೆನ್ನಾಗಿ ಈ ಥರ ಓಡಾಡ್ಕೊಂಡಿರುತ್ತೆ ಹಸುಗಳು. ಮತ್ತು ಇನ್ನೊಂದೇನಪ್ಪ ಅಂದರೆ, ಇಷ್ಟೊಂದು ದೊಡ್ಡ ಪ್ರಮಾಣದ ಶೆಡ್ಡೇ ಬೇಕಿಲ್ಲ ಯಾರಾದರೂ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದರೆ. ಇದಕ್ಕೆ ನಾವು ಸ್ಟಾರ್ಟ್ ಮಾಡಿದಾಗ ಸುಮಾರು 14ರಿಂದ 15 ಲಕ್ಷ ಖರ್ಚಾಗ್ತು. ಸೊ ಈ ದೇಸಿ ಹಸುಗಳಲ್ಲಿ ಈ ಥರ ಶೆಡ್ ಬೇಕು ಆ ಥರದ್ದು ಏನಿಲ್ಲ. ಈಗ ಈ ಥರ ಆರಾಮಾಗಿ ಫ್ರೀ ಬಿಡ್ತು ಅಂದರೆ ಇವನ್ನ ನೀವು ಜಸ್ಟ್ ಒಂದು ನೆರಳು ಥರ ಮಾಡಿನೂ ಕೂಡ ಸಾಕ್ಬೋದು, ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿರ್ಲಿಲ್ಲ. ಸೊ ನಾವು ಸ್ಟಾರ್ಟಿಂಗಲ್ಲಿ ಮಾಡ್ದೋ ಹಸುಗಳಿಗೆ ತುಂಬ ಚೆನ್ನಾಗಿರಲಿ ಅಂತ. ಸೊ ಇದ್ರೆ ನಿಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಇದ್ದು ಮಾಡ್ತೀನಿ ಅಂದರೆ ಓಕೆ, ಏನು ಸಮಸ್ಯೆ ಇಲ್ಲ. ಇನ್ವೆಸ್ಟ್ಮೆಂಟ್ ಇಲ್ಲ ಅಂತಂದರೆ ಇಷ್ಟೊಂದು ದೊಡ್ಡದಾಗಿ ಏನು ಸೆಡ್ ಮಾಡೋ ಅವಶ್ಯಕತೆ ಇಲ್ಲ, ಚಿಕ್ಕದಾಗೆ ಸ್ಟಾರ್ಟ್ ಮಾಡಿ. ಚಿಕ್ಕದಾಗಿ ಎಲ್ಲೆಲ್ಲಿ ನೀವು ಸೇವ್ ಮಾಡ್ಬೋದು ಅಂತ ಅಂದರೆ ಈ ಥರ ಬೆಡ್ಡೆಲ್ಲ ಅವಶ್ಯಕತೆ ಇಲ್ಲ. ಈಗ ಬೆಡ್ ಹಾಕ್ಸ್ತೀನಿ ಅಂತಂದರೆ ಇದು ಸುಮಾರು ನಮಗೆ ಒಂದು 200 ಮೂಟೆಯಷ್ಟು ತೊಗೊಂಡಿದೆ ಸಿಮೆಂಟ್, ಇಲ್ಲಿಂದ ಅಲ್ಲಿ ಈ ಗುಂಡಿದು ಎಲ್ಲ ಸೇರಿ. ಸೊ ಇಷ್ಟೆಲ್ಲ ಏನು ಬೆಡ್ಡೇ ಬೇಕಿಲ್ಲ ಇವಕ್ಕೆ, ಈ ಥರದ್ದು ಏನು ಬೇಡ. ನೀವು ಮಾಡ್ತೀನಿ ಅಂತ ಅಂದರೆ ಇಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಬೇಡ. ಕ್ರಮೇಣ ನಿಮಗೆ ಬೇಕು ಅಂದರೆ ಮಾಡ್ಕೋಬೋದು. ಸ್ಟಾರ್ಟಿಂಗಲ್ಲಿ ಏನು ಈ ಥರದ್ದು ಮಾಡದೆ ಸುಮ್ಮನೆ ಫ್ರೀಯಾಗಿ ಸಾಕೋದಕ್ಕೆ ಮಾಡಿ, ಈಗ ಮಣ್ಣು ನೆಲದಲ್ಲೇ ಇದನ್ನು ಮಾಡಿ, ನಿಮಗೆ ತುಂಬ ಕಾಸ್ಟ್ ಸೇವ್ ಆಗುತ್ತೆ. ಅದಾದ ನಂತರ ನಿಮಗೆ ಗೊತ್ತಾಗುತ್ತೆ ಯಾವ್ದು ಮಾಡಿದ್ರೆ ಬೆಸ್ಟು, ಯಾವ್ದು ಮಾಡಬೇಕು, ಯಾವ್ದು ಮಾಡಬಾರ್ದು ಅನ್ನೋದು. ಸೊ ಆವಾಗ ನೀವೇ ಇದ್ರ ಬಗ್ಗೆ ಡಿಸಿಷನ್ ತಗೋಬೋದು. ನೀವು ನೋಡ್ಬೋದು ಈಗ ಹಳ್ಳಿಯಿಂದ ಎಲ್ಲ ಜನಗಳು ಸಿಟಿಗೆ ಹೋಗ್ತಿದ್ದಾರೆ. ಮುಂದೊಂದಿನ ಏನಾಗ್ತದೆ ಅಂದರೆ ಸಿಟಿಯಲ್ಲಿರೋ ಜನಗಳೆಲ್ಲ ಹಳ್ಳಿಯಲ್ಲಿ ಬರ್ತಾರೆ. ಸೊ ನಾನು ಫ್ಯೂಚರ್ ಥಿಂಕ್ ಮಾಡಿ ನಾನು ಹಳ್ಳಿಯಲ್ಲೇ ಏನಾದರೂ ಮಾಡಬೇಕು, ಹಳ್ಳಿಯಲ್ಲೇ ಏನಾದರೂ ಉದ್ಯೋಗ ಕಟ್ಟುವಂಥ ಕೆಲಸ ಮಾಡಬೇಕು ಅಂತ ಆಶಾಕಿರಣ ಇಟ್ಕೊಂಡು ಹಳ್ಳಿಯಲ್ಲೇ ಬಂದು ಈ ಥರ ಮಾಡ್ತಾಯಿದ್ದೀವಿ. ಸರ್, ನಮ್ಮ ಹತ್ರ ಬಂದು ಈಗ 25 ಹಸುಗಳಿದೆ ಎಲ್ಲವೂ ಸೇರಿ. ನಮ್ಮದು ಫಾರ್ಮು ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಬಂದು ಒಂದು 80 ಹಸುಗಳಿಗೆ ಅಂತ ಮಾಡಿಸಿರೋದು. ಸೊ ನಾವು ಫಸ್ಟ್ ಸ್ಟೇಜಲ್ಲಿ ಹೇಗೆ ತಂದು ಅಂದರೆ, ಅದರಲ್ಲೂ ಇದ್ರ ಬಗ್ಗೆ ಗೊತ್ತಿಲ್ಲದೆ ಒಂದು ಟೈಮಿಗೆ 4 ಲೀಟ್ರು 5 ಲೀಟ್ರು ಕೊಡೋವಂಥ ಹಸುಗಳು ತಂದು. ಸೊ ಅದು ನೋಡ್ತಾ ನೋಡ್ತಾ ನಮಗೆ ಏನು ಎಕ್ಸ್ಪೀರಿಯೆನ್ಸ್ ಆಯಿತು ಅಂದರೆ, ಸೊ ಈ ನಾವು ಡೈರಿ ಮಾಡಬೇಕು ಅಂತಂದರೆ ಹೈ ಈಲ್ಡ್ ಹಸುಗಳನ್ನ ಆಯ್ಕೆ ಮಾಡ್ಕೋಬೇಕು ಒಂದು. ಸೊ ಏನಕ್ಕೆ ಅಂತ ಅಂದರೆ, ಇದು ಬಂದು ತುಂಬ ಹಾಲು ಕಡಿಮೆ ಇತ್ತು ಅಂದರೆ ಇದರಿಂದ ರಿಟರ್ನ್ಸ್ ಒಂದು ಸ್ವಲ್ಪ ಕಮ್ಮಿ ಆಗ್ತದೆ. ಅವಾಗ ನಮಗೆ ನಡೆಸೋದಕ್ಕೆ ಫೈನಾನ್ಷಿಯಲಿ ಒಂದು ಸ್ವಲ್ಪ ತುಂಬ ಹಿಂಸೆ ಆಗ್ತದೆ. ಫೈನಾನ್ಷಿಯಲಿ ಹಿಂಸೆ ಆದರೆ ನಾವು ಮುಂದೆ ತೊಗೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ನೆಕ್ಸ್ಟು ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿದಾದ ನಂತರ ತುಂಬ ಚೆನ್ನಾಗಿರೋ ಹಸುಗಳು ತಗೊಂಡು, ಅಂದರೆ ಮೀನ್ಸ್ ತುಂಬ ಚೆನ್ನಾಗಿರೋ ಹಸುಗಳು ಅಂತಂದರೆ ಹಸುಗಳು ಬಂದು ಒಂದು 6 ಲೀಟ್ರ್ ಪ್ಲಸ್ ಇರೋಂಥ ಹಸುಗಳು. ಈಗ ನಮ್ಮ ಹತ್ರ 6 ಲೀಟ್ರು 6 ಲೀಟ್ರನ್ನೇ ಮಿನಿಮಮ್ ಅಂದರೂ 6 ಲೀಟ್ರ್ ಕೊಡೋವಂಥ ಹಸುಗಳೇ ಇರೋದು. ಸೊ ಮ್ಯಾಕ್ಸಿಮಮ್ ಅಂದರೆ 10 ಲೀಟರ್ ಒಂದು ಟೈಮಿಗೆ ಕೊಡುವಂಥ ಹಸುಗಳು ಕೂಡ ಇದೆ. ಸೊ ಇದು ಬಂದು ಒಂದು 8 ಮಂತ್ಸ್ ಪ್ರೆಗ್ನೆಂಟ್ ಇದೆ. ಈ ಹಸು ನೀವು ನೋಡ್ಬೋದು. ಇದು ಒಂದು ಟೈಮಿಗೆ 6ರಿಂದ 7 ಲೀಟ್ರ್ ಕೊಡುವಂಥ ಹಸು ಇದ್ರದ್ದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ತುಂಬ ಆಯ್ಕೆ ಮಾಡಬೇಕಾದ್ರೆ ಗಿರ್ ಹಸುಗಳಲ್ಲಿ ತುಂಬ ಸಾಫ್ಟ್ ಇರೋ ಹಸುಗಳನ್ನ ಆಯ್ಕೆ ಮಾಡ್ಕೋಬೇಕು. ಅದೊಂದು ಮೇಯ್ನಾಗಿ. ಹಾಲು ಎಷ್ಟು ನಾವು ಹಾಲಿಗೆ ಎಷ್ಟು ಪ್ರಾಮುಖ್ಯತೆ ವಹಿಸ್ತೀವೋ ಅದರಲ್ಲೂ ಹಸು ಸಾಫ್ಟ್ ಇರಬೇಕು. ಈಗ ನಮ್ಮ ಹತ್ರ ಈಗ ಇರೋ ಈ 25 ಹಸು ಇದೆ. 25 ಹಸುನಲ್ಲಿ ಹಾಲು ಕೊಡುವಂಥ ಹಸುಗಳು ಬಂದು 10ರಿಂದ 12 ಹಸುಗಳಿರ್ಬೋದು. ಆ 10ರಿಂದ 12 ಹಸುಗಳಲ್ಲಿ ಇವತ್ತು ಪ್ರೆಸೆಂಟ್ ನಮಗೆ ಹಾಲು ಕೊಡ್ತಿರೋ ಹಸುಗಳು ಏಳರಿಂದ ಎಂಟು ಹಸು ಹಾಲು ಕೊಡ್ತಿದೆ. ಆ ಏಳರಿಂದ ಎಂಟು ಹಸು ಹಾಲು ಕೊಡ್ತಿರೋದ್ರಲ್ಲಿ ಅರ್ಲಿದು ಇದೆ, ಮಿಡ್ದು ಇದೆ, ಇನ್ನೇನು ಹಾಲು ಸ್ಟಾಪ್ ಮಾಡೋ ಸ್ಟೇಜಲ್ಲಿರೋದು ಇದೆ. ಸರ್, ನೋಡ್ಬೋದು, ಇದು ಬಂದು ನಮ್ಮ ಹತ್ರ ಇರೋದು ಕೃಷ್ಣ ಅಂತ ಬುಲ್ಲು, ಗಂಡ್ಗರು. ಇದ್ರ ತಾಯಿ ಇದು. ನಾನು ಹೇಳ್ದಾಗೆ ಇದು 10 ಲೀಟ್ರು ಬಂದಿರೋವಂಥ ಹಸು. ಈ ಥರದ್ದು ಪ್ರೀಮಿಯಂ ಕ್ವಾಲಿಟಿ ಕರುಗಳು ಈಗ ನಾಲ್ಕು ಹಸು, ಐದು ಹಸು ಸಾಕಿರೋರು ಎಲ್ಲರೂ ಲಕ್ಷಾಂತರ ರೂಪಾಯಿ ಕೊಟ್ಟು ಒಳ್ಳೆ ಬ್ರೀಡಿಂಗ್ ಸೆಂಟ್ರಿಗೆ ಹೋಗಿ ಬುಲ್ ತರೋಕ್ಕಾಗಲ್ಲ. ಸುಮಾರು ನಾವು ಆ ಥರ ತರ್ತೀವಿ ಅಂದರೆ ಸಿಕ್ಕಾಪಟ್ಟೆ ಖರ್ಚಾಗ್ತದೆ. ಸೊ ಇದೇ ಥರದ ಬುಲ್ಲು ನೀವು ತರ್ತೀರಾ, ಹೊರಗಡೆ ಗುಜರಾತಲ್ಲಾಗಲಿ ಒಂದು ಬ್ರೀಡಿಂಗ್ ಸೆಂಟ್ರಿಗೆ ಹೋಗಿ ತರ್ತೀರ ಅಂದರೆ ಲಕ್ಷ ಆ ಥರ ಎಲ್ಲ ಹೇಳ್ತಾರೆ. ಸೊ ಈ ಥರ ಒಳ್ಳೆ premium quality bull, premium quality ಹಸುಗಳಲ್ಲಿ ಹುಟ್ಟಿರೋಂಥ ಬುಲ್ನ ನಾಲ್ಕು ಹಸು, ಐದು ಹಸು ಕಟ್ಟಿರೋಂಥ ರೈತರುಗಳಿಗೆ ಆದಷ್ಟು ಕಡಿಮೆ ಪ್ರೈಸಲ್ಲಿ, ಈಗ ನಮಗೆ ಏನು ಖರ್ಚಾಗಿರುತ್ತೆ, ಏನು ಇದನ್ನು ಸಾಕಲಿಕ್ಕೆ, ಇದನ್ನು ಪೋಷಣೆ ಮಾಡೋದಕ್ಕೆ ಏನು ಇದಾಗಿರುತ್ತೆ, ಒಂದಷ್ಟು ಕಡಿಮೆ ಪ್ರೈಸಲ್ಲೇ ಸಾಕುವಂಥವರಿಗೆ, ರೈತರಿಗೆ ಎಂಕರೇಜ್ ಮಾಡಬೇಕು ಅನ್ನೋದೊಂದು ಇಂಟೆನ್ಷನ್ ಇಟ್ಕೊಂಡು ಬೇಕಿರೋರಿಗೆ ಈ ಥರ ಬ್ರೀಡಿಂಗ್ ತುಂಬ ಚೆನ್ನಾಗಿರ್ತಕ್ಕಂಥ ಓರಿ ಕರುಗಳು. ಇದು ಜಸ್ಟ್ 11 ತಿಂಗಳು ಕರು. ನೋಡಿ ಯಾವ ಥರ ಇದೆ, ಅವ್ರ ಅಮ್ಮನಷ್ಟೇ ಇದೆ. ಇದ್ರ ಅಮ್ಮ ಬಂದು ಒಂದು ಟೈಮಿಗೆ 9ರಿಂದ 10 ಲೀಟ್ರ್ ಕೊಟ್ಟಿರೋಂಥ ಹಸು. ಮತ್ತು ಇದ್ರ ಅಪ್ಪನೂ ಅಷ್ಟೇ, ತುಂಬ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ, ಒಳ್ಳೆ ರಿಜಿಸ್ಟರ್ಡ್ ಬುಲ್ಲಲ್ಲಿ ಬಂದಿರತಕ್ಕಂಥ ಕರು ಇದು. ಇದು ಯಾರು ನಾಲ್ಕು ಹಸು, ಐದು ಹಸು ಸಾಕಿರೋರು ಬುಲ್ಲುಗಳು ಬೇಕು ಅಂದರೆ, ಒಳ್ಳೆ ಬ್ರೀಡಿಂಗ್ ಬುಲ್ಲುಗಳು, ನಮ್ಮನ್ನು ಸಂಪರ್ಕ ಮಾಡಿದ್ರೆ ಈ ಥರ ನಮ್ಮ ಹಸುಗಳಲ್ಲಿ ತುಂಬ ಜೆನ್ಯೂನ್ ಆಗಿರೋ ಕರುಗಳನ್ನ, ಓರಿ ಕರುಗಳನ್ನ ಅವ್ರಿಗೆ ಬ್ರೀಡಿಂಗ್ ಪರ್ಪಸ್ಸಿಗೆ ಬೇಕಿತ್ತು ಅಂದರೆ ನಾವು ಅವರಿಗೆ ಕೊಡ್ತೀವಿ ಆದಷ್ಟು ಕಡಿಮೆ ಪ್ರೈಸಲ್ಲಿ.